ಹೌದನಕ್ಕ ಹೌದನಕ್ಕ, ಸರಿ. ಹ್ಞೂ ಆಯ್ತು ಆಯ್ತು, ಬರ್ರಿ ಬರ್ರಿ. ಅಯ್ಯೋ ಏನು ತಲೆ ಕೆಡಿಸ್ಕೋಬೇಡ್ರಿ, ಎಲ್ಲಿ ಹೊಂಟಿಲ್ಲ ಯಾರು. ಹ್ಞೂ ಹ್ಞೂ ಹಾಂ ಬರ್ರಿ ಬರ್ರಿ. ಹ್ಞೂ ಅಕ್ಕ ಆಯ್ತು. ಹ್ಞೂ ಸರಿ. ಹ್ಞೂ ಮನೆಗದೇನಪ್ಪ, ಮನೆ ಭಾಳ ಚಲೋ ನೋಡ್ಕೊಂಡೇನಿ. ಅತ್ತಿಯರಿಗೆ ಹೇಳ್ರಿ, ಮನೆ ಭಾಳ ಚಲೋ ನೋಡ್ಕೊಂಡೇನಿ. ಆಮೇಲೆ ಮನೆ ಕಡೆ ಭಾಳ ಕಾಳಜಿ ತಗೊಂಡೇನಿ. ಹಾಂ ಹೇಳ್ರಿ ಅತ್ತಿಯರಿಗೆ, ಮನೆ ಇಷ್ಟು ಸ್ವಚ್ಛ ಇಟ್ಕೊಂಡೀನಿ ಅಂದ್ರೆ ಅಷ್ಟು ಸ್ವಚ್ಛ ಇಟ್ಕೊಂಡೇನಿ ನಾನು, ಕರೇನಾ? ಅಯ್ಯೋ ಮನ್ಯಾಗ ಎಷ್ಟು ಹರು ಕೆಲಸ ಭಾಳ ಆಕತಿ, ಆದ್ರೆ ಏನು ಮಾಡ್ಬೇಕು, ಒಂದು ಸ್ವಲ್ಪ ಮನೆ ಕೆಲಸ ಮಾಡ್ಕೋಬೇಕಾಕತ್ತಲ್ಲ, ಹಂಗಂತ ಬಿಟ್ರೆ ಗಲೀಜ್ ಆಕತಿ. ಅದಕ್ಕೆ ಹ್ಞೂ ಅತ್ತಿಯರ ಫ್ರೆಂಡ್ ಇವ್ರು ಗಿರ್ಜಕ್ಕ ಅದು ಬಂದಿದ್ರು ಬಂದಿದ್ರು. ಹಾಂ ಇಲ್ಲ ಇಲ್ಲ, ನಾನು ಅವ್ರ ಮುಂದೆ ಏನು ಬಾಯ್ ಬಿಟ್ಟಿಲ್ಲಪ್ಪ. ಯಾಕೆ ಬೇಕು ನಮ್ಮ ವಿಚಾರ ಎಲ್ಲ ಅವ್ರ ಮುಂದೆ ಯಾಕೆ ಹೇಳ್ಬೇಕು ಹೇಳಕ್ಕ, ನಮ್ಮ ಮನೆ ವಿಚಾರ ಹೌದಿಲ್ಲ. ನಾನು ಅವ್ರ ಮುಂದೆ ಏನು ಹೇಳಿಲ್ಲಪ್ಪ. ಪಾಪ ಮತ್ತೆ ಹಿಂದಾಗಡೆ ಹೋಗಿ ಹಿಂದಾಡೆ ಯಾವ ಎಲ್ಲ ಕಡೆ ಹೇಳಕತ್ರಿ ಮಾಡೋದು, ನಾನು ಉಸ್ಸಾಬ್ರಿನೇ ತೆಗ್ದಿಲ್ಲ. ಹ್ಞೂ ಇಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಹೇಳ್ತೀನಿ ತಗೋರಿ ಬಂದ್ರೆ. ಹ್ಞೂ ಆಯ್ತು ಆಯ್ತು ಸರಿ. ಈಗ ಅಡ್ಗೆ ಮಾಡ್ಬೇಕು, ಚಪಾತಿ ಪಲ್ಯ ಅದು ಮಾಡ್ಬೇಕು. ಹ್ಞೂ ಹ್ಞೂ ಅಡ್ಗೆ. ಹ್ಞೂ ಸರಿ. ಹಾಂ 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 ಆಯ್ತು ಆಯ್ತು. ಬರ್ರಿ, ಆರಾಮ್ ಬರ್ರಿ. ಮಧ್ಯಾಹ್ನ ಮೇಲೆ ಬರ್ತೀರಾ? ಬರ್ರಿ. ಹ್ಞೂ ಸರಿ ಸರಿ ಸರಿ. ಓಯ್ಯಪ್ಪ ದೇವ್ರೇ, ಹಾಂ ಈರಮ್ಮಕ್ಕ ಬೇರೆ ಕೇಳಾಕತ್ತಾಳ. ಇದು ಏನು ಹೇಳಿಲ್ಲ ಹೋದಿಲ್ಲ ಯಾರ ಮುಂದೆ ಅಂತೇಳಿ. ಇಲ್ಲ, ಯಾರ ಮುಂದೆ ಹೇಳಿಲ್ಲ ಅಂತ ಬೇರೆ ಹೇಳೇನಿ. ಇವ್ರು ಎಲ್ಲಿ ಹೋಗಿ ಅಲ್ಲಿ ಹೇಳ್ತಾರೋ ಏನಪ್ಪ. ಇದು ಏನಾಕತ್ತೋ ಎಲ್ಲಿಗೆ ಹೋಗಿ ಮುಟ್ತತೆ, ಮೊದಲು ಕೇಳಿ ವಿಚಾರಿಸ್ಕೋಬೇಕು. ಹ್ಞೂ ಇವತ್ತು ಗಿರ್ಜಕ್ಕಾರ ಬಂದ್ರಂದ್ರೆ ಮೊದ್ಲು ಹೇಳ್ಬೇಕು, ಯಾರ ಮುಂದೆ ಹೇಳ್ಬೇಡ್ರಿ ನಾ ಹೇಳಿದ್ದು ಅಂತೇಳಿ. ನೋಡುವ, ಊರಿಗೆ ಹೋಗಿ ಬರ್ತೇನೆ ನಾನು. ಏನ ಒಂದು ತಿಂಗಳು ಬಿಟ್ಟು ಹೊಳ್ಳಿ ಬರ್ತೇವಂತ, ತಲೆ ಕೆಡಿಸ್ಕೋಬೇಡ. ಆದ್ರೆ ಈಗ ಮಾತ್ರ ನೋಡು, ಗಂಡ ಮನ್ಯಾಗಿರ್ತಾನ, ಚಂದಾಗಿ ಪ್ರೀತಿಯಿಂದ ನಾಲ್ಕು ಮಾತಾಡಿ ಹೊಲಸ್ಕೊಳ್ಳೋದು ನೋಡು. ಏನ ನಾವೆಲ್ಲರೂ ಇದ್ರೆ ಇದಾಗೋದಿಲ್ಲ, ನಾವು ಹೋಕ್ಕೇವಿ. ಹ್ಞೂ ಅಲ್ಲ ಅತ್ತಿಯರ, ನಾನು ಬಿಟ್ಟು ನೀವು ಅಲ್ಲಿ ಹೋದ್ರೆ ಈಗ ನಾನು ಒಬ್ಬಾಕಿ ಇಲ್ಲಿ ಏನು ಮಾಡಲಿ? ನಂಗೊಂಥರ ಹೆದ್ರಿಕೆ ಬಂದಂಗೆ ಆಕತಿ. ಅತ್ತಿಯರ, ನೀವು ಒಬ್ಬರಾರ ಇರ್ರಿ, ನೀವು ಮಾತ್ರ ನಾನು ಬಿಟ್ಟು ಹೋಗ್ಬೇಡ್ರಿ. ನಂಗೆ ಭಾಳ ಒಂಥರ ಮನ್ಸಿಗೆ ಕಷ್ಟ ಆಗ್ತೈತಿ. ಒಂಥರ ನನ್ನವ್ರು ಯಾರೂ ಇಲ್ಲೇನೋ, ನಾನು ಅನಾಥೆ ಅಕ್ಕಿನೇನೋ ಅನಿಸ್ತೈತಿ. ಈಗ ನಾನಿರೋ ಪರಿಸ್ಥಿತಿ ಒಳಗೆ ನೀವು ನನ್ನ ಬಿಟ್ಟು ಹೋದ್ರೆ ಇಲ್ಲ, ನಾನಂತರೂ ಇರೋಕ್ಕಾಗಲ್ಲ. ನಿಮ್ಮ ಕೈ ಮುಗಿತೀನಿ, ನನ್ನ ಬಿಟ್ಟು ಹೋಗ್ಬೇಡ್ರಿ. ಹಂಗಂದ್ರೆ ಈಗ ಊರಾಗ ಬೇಕಾದಷ್ಟು ಕೆಲಸ ಅದಾವ. ಅತ್ತೆಯರ, ಯಾರಾರ ಇದ್ದವ್ರು ಮಾಡ್ಕೊಂತಾರ, ನನಗಿಂತ ನಿಮ್ಮ ಕೆಲಸನೇ ಹೆಚ್ಚ. ನಿಮ್ಮ ಕೈ ಮುಗಿತೀನಿ, ಹೋಗ್ಬೇಡ್ರಿ. ಅಲ್ಲ ಅದು ಇಲ್ಲ, ನೀವೇನು ಹೇಳಂಗಿಲ್ಲ ಅಷ್ಟೇ. ಮೊದಲೇ ಇವ್ರಿಗೆ ನನ್ನ ಕಂಡ್ರೆ ಆಗಲ್ಲ. ಈ ಟೈಮ್ನೇ ನೀವು ಅಲ್ಲಿ ಹೋಗ್ತೀನಿ ಅಂತೀರಿ. ಇವ್ರು ನನ್ನ ಜೊತೆ ಮಾತು ಆಡ್ಸಂಗಿಲ್ಲ ಚಂದಾಗಿ. ನಾನು ಒಬ್ಬಾಕೆ ಏನು ಮಾಡಲಿ? ಅತ್ತೆಯರ ಪ್ಲೀಸ್ ನೀವು ಇಲ್ಲೇ ಇರ್ರಿ. ಇದು ಈರಮ್ಮಕ್ಕ ಬೇಕಾರೆ ಅಲ್ಲಿ ಮನ್ಯಾಗ ಕೆಲ್ಸದವು, ಮಾವಾರ ಒಬ್ರು ಹಾಕಾರಂದ್ರೆ ಬೇಕಾರೆ ಹೋಗ್ಲಿ, ನಾ ಬೇಡ ಅನ್ನಲ್ಲ. ನೀವಾರ ಇಲ್ಲೇ ಇರ್ರಿ. ಅತ್ತೆಯರ, ಅಕ್ಕಿ ಹೇಳೋದು ಒಂದು ರೀತಿ ಬರಬರಿನೇ ಐತಿ. ಈಗ ಅದ ಜಗದಾಗ ನಾನು ಇದ್ದಿದ್ರು ನನಗೂ ಹಂಗೆ ಅನಿಸ್ತಿತ್ತ ಏನ. ಅದಕ್ಕೆ ನೀವು ಇರ್ರಿ, ನಾ ನೀವೇನು ಬರೋಕೇನು ಹೋಗ್ಬೇಡ್ರಿ, ನಾನು ಮತ್ತೆ ಮಾವಾರ ಹುಡುಗ ಹೋಗ್ಬರ್ತೀವಿ.
ಅವ ಏನಾತು, ಏನ ಮಾತಾಡತ್ತೀರಿ?
ಏನಿಲ್ಲ, ಅತ್ತಿಯವ್ರು ಊರಿಗೆ ಹೋಗ್ಬೇಕು ಅನ್ನತ್ತಿದ್ರ ಹೋಗೋಣ ಅಂತ.
ಅವ ಇರ್ಬೇಕಿಲ್ಲ ಇನ್ನೊಂದು ನಾಲ್ಕು ದಿನ, ಏನು ಅವಸರ ಇತ್ತೀಗ? ನೀವೆಲ್ಲರೂ ಇದ್ದು ಒಂಥರ ಚಲೋ ಅನ್ಸಿತ್ತು. ಈಗ ಇದ್ಕಿದ್ದಂಗೆ ನೀವು ಹೋದ್ರೆ ನಾನು ಒಬ್ಬನಾದಂಗೆ ಅಕ್ಕನ ಮನ್ಯಾಗ.
ಅದಕ್ಕಪ್ಪ ಕತ್ರಿ ನಾನು ಇಲ್ಲೇ ಬಿಟ್ಟು ಹೋಗ್ತೀನಿ.
ಅಕ್ಕಿನ್ನೇನು ಬಿಟ್ಟು ಹೋಗೋ ಅವಶ್ಯಕತೆ ಇಲ್ಲ. ಅಲ್ಲ, ನೀವು ಬೇಕಾದ್ರೆ ಆಕಿನೂ ಕರ್ಕೊಂಡೇ ಹೋಗ್ರಿ, ಇಲ್ಲ ಇರ್ರಿ ನಾಲ್ಕು ದಿನ ಬಿಟ್ಟು ಆಕಿನೂ ಕರ್ಕೊಂಡು ಹೋಗ್ರಿ. ನಾನೇನು ಇನ್ಮೇಲೆ ಆಕೇನು ಬರಲ್ಲ ತಗೋ ಇಲ್ಲವ.
ಆಕಿ ಯಾಕೆ ಬರ್ತಾಳೆ ಇಲ್ಲಿಗೆ? ಜಾಡಿಸ್ ಕಳ್ಸಿಂದ ಆಕಿ ಬರಲ್ಲ ಅಂತ ನಂಗೂ ಗೊತ್ತು. ಏನು ಹಂಗಂತೇಳಿ ಈಗ ಕತ್ರಿ ನಾನು ಕರ್ಕೊಂಡು ಹೋಗಕತ್ತೇನ? ಬೇಡ, ಆಕಿ ಇರ್ಲಿ. ನೋಡಿದ್ರಿ ಅತ್ತಿಯರು ಹೆಂಗಂತಾರ, ಇಂಥವ್ರ ನಡು ನನ್ ಬಿಟ್ಟು ಹೋದ್ರಂದ್ರೆ ನೀವು ನನಗೆ ಅವ್ರು ಭಾಳ ಒಂಥರ ಮಾಡ್ತಾರ. ಯಾಕಪ್ಪ ಹಂಗೆ ಮಾಡ್ತಿ? ನೀನ್ ಹೆಂಡ್ತಿ ಅಲ್ಲ ಆಕಿ, ಎಷ್ಟಾದ್ರು ಆಕಿನ ಮನೆ ಬಿಟ್ಟು ಓಡಿಸಿದ್ರು ನೀ ಇನ್ನ ಬದಲಾಗ್ಲಿಲ್ಲಲ್ಲ, ಹೆಂಗಿದು ಲೆಕ್ಕ ಅಂತ.
ಏನವ ಯಾಕೋ ಒಟ್ಟು ಗೊತ್ತಿಲ್ಲ, ಸ್ವಲ್ಪ ದಿನ ನಂಗೆ ಟೈಮ್ ಕೊಡ್ರಿ. ಈಗ ನೀವು ಇರ್ರಿ, ಇಲ್ಲ ಕರ್ಕೊಂಡು ಹೋಗ್ರಿ.
ಆಯ್ತಪ್ಪ, ನಾನು ಇರ್ತೇನೆ. ನಿಮ್ಮಪ್ಪ ಮತ್ತು ನಿಮ್ಮ ಅತ್ತಿಗೆಮ್ಮ ಆ ಕೂಸು ಊರಿಗೆ ಹೋಗ್ತಾರ ಅವ್ರು. ಯಾಕಂದ್ರೆ ಮತ್ತೆ ಅಲ್ಲಿ ಮನ್ಯಾಗ ಅವರು ಒಬ್ಬೊಬ್ರು ಅದಾರ ಪಾಪ, ಅದಕ್ಕೆ ನಿಮ್ಮ ಅಣ್ಣನು ಬಾ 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 ಅನ್ನಕತ್ತಾನಕಿಗೆ, ಅದಕ್ಕೆ ಅವ್ರು ಹೋಗ್ತಾರ, ನಾ ಇರ್ತೇನೆ ತಗೋ ಇಲ್ಲೇ.
ಅಲ್ಲ ಶಾಂತ, ನನಗೂ ನೀನು ಬಿಟ್ಟಿರೋದಾಗಲ್ಲೇಪ್ಪ ಅತ್ತಾಗ. ನಾ ಹೋಗಿ ಈರಮ್ಮನ್ ಬಿಟ್ಟು ಆ, ವಾಪಸ್ ಅದ ಗಾಡಿಗೆ ಆಯ್ತು ಬಿಡ್ತೇನೆ ನಾನು. ನಾ ಹಂಗಾಗಲ್ಲ ನೀನು ಬಿಟ್ಟಿರಕ್ಕ.
ಅಯ್ಯೋ ಅಯ್ಯೋ, ಏನು ಅಸಹ್ಯ.
ಅಲ್ಲ, ಇದ್ರಾಗ ಅಸಹ್ಯ ಅನ್ನಕ್ಕೇನೈತಿ? ನನ್ನ ಹೆಂಡತಿ ಮೇಲೆ ನನಗಷ್ಟು ಪ್ರೀತಿ. ನಂಗೆ ನೀನ್ ಇಲ್ದೇ ಇರೋ ಆ ಮನಿ ಒಳಗೆ ನಂಗೆ ಒಂದು ದಿನ ಕಳ್ಯಕ್ಕಾಗಲ್ಲ. ಹ್ಮ್, ನೀ ಎಲ್ಲಿರ್ತೀಯ ನಾನು ಅಲ್ಲೇ. ನಂಗೆ ಅದೆಲ್ಲ ಗೊತ್ತಿಲ್ಲ, ನಾ ಇರೋದ ನಿನ್ನ ಜೊತೆಗೆ.
ಆದ್ರೂ ಏನನ್ರಿ ಅತ್ತಿಯರ, ಮಾವಾರ್ ನಿಮ್ಮ ಮೇಲೆ ಭಾರಿ ಪ್ರೀತಿ ಇಟ್ಕೊಂಡಾರ ನೋಡ್ರಿ. ಅಯ್ಯೋ, ಯಾಕೆ ಕೇಳ್ತಿ ಆ ಪ್ರೀತಿನ? ಅಯ್ಯಯ್ಯವ್ವ ತಾಯಿ, ಏನ್ ನೀವು ಅದಿರಿ ಏನ ಯಾವ ದೇವ್ರದ ಒಟ್ಟಿಗೆ ಮಾತಾಡಕತ್ತಾರ. ಇಲ್ಲ ಅಂದ್ರೆ ನನ್ನ ಜೀವ ಜನ್ಮ ಒಂದು ವಯಸ್ಸಿನಾಗ ತಿಂದಾರ ಆ ಪರಿ ತಲೆ ಹಿಡ್ಸ್ಯಾರ ಗೊತ್ತನ. ಇವ್ರ ಮಾತೇನ್ ಕೇಳ್ತಿ, ಸುಮ್ಮನಿರು ನೀನು. ಈಗ ಒಳ್ಳೆ ಪ್ರೀತಿ ಜೋರು ಕರ್ಯಾಕತ್ತವ್ರಿಗೆ. ಅದು ಒಳ್ಳೆ ಇರ್ಬೇಕಾದ ವಯಸ್ಸಿನಾಗ ಇರ್ಲಿಲ್ಲ ಪ್ರೀತಿ ಈಗ.
ಇರ್ಬೇಕಾದ ವಯಸ್ಸನೇ ಪ್ರೀತಿ ಇರ್ಲಿಲ್ಲ, ಮೂರ್ ಮಕ್ಳು ಹಂಗಾದ್ವಾ ಮತ್ತೆ?
ತೂ ತೂ ತೂ, ಏನ್ ಮಾತಾಡ್ತಾ ಮಾತಾಡ್ತೀರಿ? ಬೇ ಸುಮ್ಮನಿರಿ. ನಾನು ಬಿಟ್ಬಿಟ್ಟು ಊರ್ ಮ್ಯಾಗ ಹೋಗಿರ್ತಿದ್ರಲ್ಲ ಅದನ್ನ ಹೇಳಿದ್ದೆ, ಸುಮ್ಮನಿರಿ ಒಟ್ಟು.
ಈಗ ವಯಸ್ಸಾದ ಕಾಲಕ್ಕೆ ಪ್ರೀತಿ ಇದನ್ನಿಲ್ಲ, ಅದನ್ನ ಹೇಳ.
ನಿಮ್ ಕುಟಿ ಯಾವ ಮಾತಾಡ್ತಾನ ಹೋಗು. ಆಯ್ತಪ್ಪ, ನಾವಿರ್ತೇವಿ, ನೀ ಹೋಗ್ಬಾ ನಿನ್ನ ಆಫೀಸಿಗೆ. ಏನ ಮತ್ತೆ ಯಾರನ್ನು ಮಾತಾಡ್ಸ್ಕೊಳಕ್ ಹೋಗ್ಬೇಡ.
ಇಲ್ಲವಾ.
ನೀನು ಅಷ್ಟೇ ಮೂರ್ ಹೊತ್ತು ಅಳಮುಂಜಿ ಮಾರಿ ಮಾಡ್ಕೊಂಡು ಅಳೂತ ಇರ್ಬೇಡ ಹಿಂಗ. ಏನ ಒಂಚೂರು ನಕ್ಕೊಂತ ಖುಷಿ ಖುಷಿಯಾಗಿರು. ಏನಿಲ್ಲ ಅಂದ್ರೆ ಅವ್ನ ಮನಸ್ಸು ನಿನ್ ಕಡೆ ಬರೋದ್ ಹೆಂಗ ಅಂತ ನಾನು ಅತ್ತಾಗ. ಗಂಡ್ ಮಕ್ಕಳನ್ನ ನಕ್ಕೊಂತ ಹುಡುಚುಚಿಯಾಗಿ ಅಡಿಗೆ ಮಾಡಿ ಹಾಕಿ, ಅವ್ರು ಬರೋ ಹೊತ್ತಿಗೆ ಚಂದಾಗಿ ರೆಡಿಯಾಗಿ, ಏನ ಅವ್ರಿಗೆ ನಗುಮಕ್ಕದಿಂದ ಒಳಗೆ ಕರ್ಕೊಂಡು ಪ್ರೀತಿಯಿಂದ ಮಾತಾಡ್ಸ್ಕೊಂತಿದ್ರೆ ಅವ್ರ ಮನಸ್ಸು ಕರಗ್ತತಿ. ಏನ ಹೆಂಡತಿ ಮೇಲೆ ಪ್ರೀತಿ ಬರ್ತೈತಿ. ಅದನ್ನ ಬಿಟ್ಟು ಮಾರಿ ಇಂಥದ್ ಮಾಡ್ಕೊಂಡು ನಿಂತ್ಬಿಟ್ರೆ ಮುಗ್ದೋದ್ ಕತಿ ಅತ್ತಾಗ. ಏನ ಅರ್ಥ ಆತನ?
ಹ್ಮ್ ಅವ್ರು ನನ್ನ ಮಾತಾಡ್ಸಕ್ಕೆ ತಯಾರಿಲ್ಲ, ಇನ್ನೇನು ಮಾರಿ ಮಾಡ್ಕೊಳ್ಳೋದು ನಾನು? ಅವ್ರಿಗೆ ಇಷ್ಟನೇ ಇಲ್ಲ ನಾನಂದ್ರ. ಅಲ್ಲ ಆತ, ಅವ್ನಿಗೆ ಇಷ್ಟ ಇಲ್ಲ ನಾ ಒಪ್ಕೊಂತೀನಿ. ಆದ್ರೆ ಅವಂಗೆ ಹೋದೆ ನಾನು ನಾಲ್ಕು ಮಂದಿಯಾಗ ಅಡ್ಡಾಡ್ತಾನಲ್ಲ, ಹಂಗಾಗಿ ಒಂಚೂರು ನಾನು ಹೆಂಡ್ತಿನೂ ಸ್ಟೇಲಾಗಿ ಇರ್ಬೇಕು ಅಂತ ಆಸೆ ಪಡ್ತಾನ ಅಟ್ಟೆ, ಮತ್ತೇನಿಲ್ಲ. ನೀ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಚಂದಾಗಿ ಏನ ಅರ್ಬಿ ಗಿರ್ಬಿ ಹಾಕೋ. ಆಮೇಲೆ ಅವು ಎಂತವ ಬರ್ತಾವಲ್ಲ ಅವು ಆಕೆ ಹಾಕೋತಿದ್ಲಲ್ಲ ಅಂಥವೆಲ್ಲ ನೀನು ಹಾಕೋ ನೋಡೋಣ. ನಾನು ಅತ್ತೆಗೆ ಹೇಳ್ತೀನಿ, ಹಾಕೋ ನೋಡೋಣ, ಚಂದ ಕಂಡ್ರು ಕಾಣ್ಬೋದು ಅದಕ್ಕೆ, ಹೌದಿಲ್ಲ? ನನ್ನ ಹತ್ರ ಅವೆಲ್ಲ ಎಲ್ಲದಾವು? ಹ್ಞೂ ಹ್ಞೂ ನಾನೇನು ತೊಗೊಂಡೇನೆ ಅವನ್ನ? ನನ್ನ ಹತ್ರ ಒಂದು ಜೊತೆನೂ ಇಲ್ಲ ಅತ್ತಿಯಾರ, ನಾನು ಏನು ಮಾಡಲಿ ಈಗ? ಹ್ಞೂ ಹೌದಾ? ಹೋಲಿ, ನನ್ನ ಕಡೆ ರೊಕ್ಕ ಅದಾವ. ಈ ಊರಾಗ ಎಲ್ಲಿ ಸಿಗ್ತಾವ ನಾವು ಸುಡುಗಾಡು, ನಮ್ಗೆ ಹೋಗೋ ದಾರಿನೂ ಗೊತ್ತಾಗೋದಿಲ್ಲ ತಗ.
ಏ ಶಾಂತ, ಏನ ನೀವಿಬ್ರ ಹೋಗಾಕ್ ಹೋಗ್ಬೇಡ್ರಿ. ಮೊದ್ಲ ಮೋಸಗಾರ ಅವ್ರ ಇವ್ರು ತುಂಬಿರ್ತಾರ ಇಂಥ ದೊಡ್ಡ ಸಿಟಿಯಾಗ, ಯಾಕೆ ಬೇಕು? ಮತ್ ನಿಮ್ಗೆ ಏನಾರ ಸುಳ್ಳ ಪಳ್ಳ ಎತ್ತಾಗರ ಆಟೋ ಹತ್ತಿಸ್ಕೊಂಡು ನೀನು ದಾರ್ಯಾಗ ಕಿಡ್ನಿ ಮಾಡಿದ್ರಂದ್ರೆ ಏನ್ ಮಾಡ್ತಿ? ಬೇಡ ಬೇಡ, ನೀ ಏನು ಹೋಗಾಕ್ ಹೋಗ್ಬೇಡ, ನಾ ಬಂದಿನ್ ಕರ್ಕೊಂಡು ಹೋಕ್ಕೇನಂತ.
ಇರಮ್ಮ ಒಂಚೂರು ಅವ್ನ ಕರಿ, ಅವನ್ನ ಕಾರ ಹತ್ತಕತ್ತಾನ ನೋಡು. ಅಭಿಷೇಕ ಒಂಚೂರು ಬಾರಪ್ಪ ಇಲ್ಲಿ.
ಏನವ?
ಏನಿಲ್ಲಪ್ಪ, ನಂದೊಂಚೂರು ಅರ್ಜೆಂಟ್ ಒಂದು ಸೀರೆ ಗಿರಿ ತಗೊಳ್ಳೋದಿತ್ತೆ. ಸೀರೆ ಚಲೋ ಚಲೋ ಅರಿಬಿ ಎಲ್ಲಿ ಸಿಗ್ತಾವ, ಅದಕ್ಕೆ ಅವು ಒಂಚೂರು ಅಂಗಡಿ ಕರ್ಕೊಂಡು ಹೋಗ್ಬಿಡ್ತೀಯಾ?
ಹ್ಮ್ ಸರಿ, ನಿಮ್ಮನ್ನ ಬಿಟ್ಟೆ ಹೋಗ್ತೀನಿ ಬರ್ರಿ ಹಂಗಾರ. ವಾಪಸ್ ಬರ್ತಾ ಹುಷಾರಿ, ಆಟೋಕ್ ಬರ್ರಿ ಹಂಗಾರ.
ಹ್ಞೂ ಹಾಂ, ಚಂದ ಚಂದ ಅರ್ಬಿ ಹಾಕೋ ನೋಡು, ಅವನ ಬರ್ತಾನೆ ಎಲ್ಲೇ ಹೋಕನ. ಹ್ಞೂ ಓ ಬೇರೆ ಅರ್ಬಿ ಹಾಕೊಂಡು ತಯಾರಾಗಿ ಬಾ ಪಟ್ಟಂತೆ, ಬೈತಾನವ.
ಅವ ಲೇಟ್ ಆತು, ಎಷ್ಟೊತ್ತಿಗೆ ಬರ್ತೀರಿ?
ಅಯ್ಯೋ ಅತ್ತಿಯಾರ, ಅಲ್ಲಿ ಕರ್ಯಾಕತ್ತಾನವ. ನೀವು ಈಗ ಅರ್ಬಿ ಹಾಕೋ ಹೋಗೋದು ಮೊದ್ಲ ಗೊತ್ತಿಲ್ಲ ನಂಗಾರೆ. ಎಲ್ಲಿ ಗೊತ್ತಿತ್ತೇವ ನನಗರ ಹೋಗೋದು? ಏನೋ ಒಮ್ಮೆ ಮಕ ತಲೆ ಮ್ಯಾಗ ಕುಂದಿರ್ತಾರ ತಗತ್ತಿ. ಸರಿ, ಈಗ ಹೋಗಿ ಬರ್ತೀವಿ ನಾವು, ನೀ ಏನು ತಲೆ ಕೆಡ್ಸ್ಕೊಬೇಡ ಏನ. ಅಷ್ಟೇ ಅಲ್ಲ ಅತ್ತಿಯಾರ, ಅಲ್ಲಿ ಯಾವ್ದಾರ ಒಂದು ಬ್ಯೂಟಿ ಪಾರ್ಲರ್ ಇದ್ರೆ ಕರ್ಕೊಂಡು ಹೋಗ್ರಿ, ಐಬ್ರೋ ಗಿಬ್ರೋ ಮಾಡಿಸ್ಕೊಂಡು ಮಾರಿಗಿರಿ ತೊಳಸ್ಕೊಂಡ್ ಬರ್ಲಿ, ಇನ್ನೂ ಚಂದ ಕಾಣ್ತಾಳ ಗೊತ್ತನ್ರಿ. ಏನವ ನಂಗೆ ಅದೆಲ್ಲ ಗೊತ್ತಾಗಲ್ಲ, ಅಲ್ಲಿ ಕೇಳ್ತಂತ ನಾ ಎಲ್ಲ. ಆಕೆ ಏನ್ರ ಹಂಗೆ ತೊಳಸ್ಕೊಂತಾನೆ ಮಾಡ್ತಾನೆ ಐಬ್ರೋ ಮಾಡ್ಕೊತಾನೆ ಅಂದ್ರೆ ನಾ ಏನು ಬೇಡ ಅನ್ನಕ್ಕೆ ಹೋಗುದಿಲ್ಲ. ಅದೇನು ಮಾಡ್ಕೋತಾಳ ಮಾಡ್ಕೊಲಿ. ನನ್ನ ಕಡೆ ಒಂದು ಹಂಗೆ ಒಂದು ಐದು ಸಾವಿರ ಐತಿ, ಐದು ಸಾವಿರದಾಗ ಏನು ಬರ್ತಾವ ಏಟ್ ಬರ್ತಾವ. ಅಯ್ಯೋ ದೇವ್ರೆ, ಐದೇ ಸಾವಿರನ? ನಾನೆಲ್ಲ ಹೆಚ್ಚಿಗೆ ಐತೆ ಅಂತ ಮಾಡಿದ್ದೆ. ಹ್ಞೂ ಐದು ಸಾವಿರಕ್ಕೆ ಏನು ಬರ್ತೈತಿ? ಹ್ಞೂ ಏನೂ ಬರಲ್ಲ. ಒಂದು ಎರಡು ಜೊತೆ ಅರ್ಬಿ ಬರ್ಬೋದು ಅಷ್ಟೇ. ಒಂದು ಎರಡು ಜೊತೆ ಸದ್ಯಕ್ಕೆ ತೊಗೋರಿ, ಅವು ಎಲ್ಲ ತುಟ್ಟಿರ್ತಾವಿಲ್ಲ ಅರಿಬಿ. ಐದು ಸಾವಿರಕ್ಕೆ ಒಂದು ಎರಡೇ ಜೊತೆ ಅರ್ಬಿ ಬಂದ್ರು ಬರ್ಬೋದು. ಪಾರ್ಲರ್ ಗಿರ್ಲರ್ ಎಲ್ಲ ಹಾಕತ್ತೆ ಎಲ್ಲ ಗೊತ್ತಿಲ್ಲ. ನೋಡೋಣ, ಈ ದಾರ್ಯಾಗ ಹೋಗ್ತಾ ಇವನ್ ಕಡೆನ ಇನ್ನೊಂದು ಒಂದು ಐದು ಸಾವಿರ ಕೊಡ್ಲಾ ಅಂತ ಕೇಳಿ ಇಸ್ಕೊಂತೀನಿ ತಗೋ. ಅಷ್ಟು ಮಾಡ್ರಿ. ಪಟ್ನ ಬಾರ ಕತ್ರಿನ.